ಸರ್ ಹೇಗೆ ಲೈವ್ ಅಲ್ಲಿ ಬಂದು ಮಾತಾಡ್ತಾರೆ ಅನ್ನೋದನ್ನ ಕೇಳ್ತೇವೆ ಈಗ ಖಂಡಿತವಾಗಿಯೂ. ನೋಡೋಣ. ರೆಡಿ, ಕಾಲ್ ಮಾಡ್ತಾ ಇದ್ದಾರೆ. ಸೊ ಶ್ರೀನಿವಾಸ್ ಸರ್ಗೆ ಕಾಲ್ ಹೋಗ್ತಾ ಇದೆ. ನಮ್ಮ ಕರ್ನಾಟಕದ ಗಾಯಕರ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ನಮ್ಮ ಇಡೀ ಕರ್ನಾಟಕದ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಸರ್ ಈಗ ಲೈವ್ ಬರ್ತಾ ಇದ್ದಾರೆ. ಸೊ ಅವರು ಈ ಒಂದು ನಮ್ಮ ಜೀವ 143 ಅನ್ನುವಂಥ ಒಂದು ಆಲ್ಬಮ್ ಗೀತೆಗೆ ಮಾತಾಡ್ಲಿಕ್ಕಿದ್ದಾರೆ. ಅದು ಓಕೆ, ಈಗ ಕೆಲವೇ ಕ್ಷಣದಲ್ಲಿ ನಮ್ಮ ಇಸ್ಮಾಯಿಲ್ ಬಂಗಾಡಿಯವರು. ಓ ಎಸ್ ರೈಟ್, ನಮ್ಮ ಶ್ರೀನಿವಾಸ್ ಸರ್ ಲೈವ್ ಬಂದ್ಬಿಟ್ರು. ಶ್ರೀನಿವಾಸ್ ಸರ್ ಹೇಗಿದ್ದೀರಾ?
Hello.
Hello sir. Hello, connect ಆಗಿಲ್ಲ. ಓಕೆ, ಸೊ ಶ್ರೀನಿವಾಸ್ ಸರ್ ಈಗ ನಮ್ಮ ಲೈವ್ ಅಲ್ಲಿ ಲೈವ್ ಬಂದಿದ್ದಾರೆ. ಸೊ ಅವರು ಒಂದೆರಡು ಮಾತು ಕೇಳಬೇಕೀಗ, ಯಾಕೆಂದ್ರೆ ನಮ್ಮ ಇಸ್ಮಾಯಿಲ್ ಬಂಗಾಳಿ ಅವರು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗಾಯಕರ ಬಳಗದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥವ್ರು. ಸೊ ಅವರ ಒಂದು ಸಾರಥ್ಯದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಜೀವ 143 ಅನ್ನುವಂಥ ಒಂದು. ಹಲೋ
ಹಲೋ
ಸರ್, ಹೇಗಿದ್ದೀರಾ ಸರ್? ಶ್ರೀನಿವಾಸ್ ಸರ್ ಹೇಗಿದ್ದೀರಾ? ಕೇಳಿಸ್ತಾ ಇದೆಯಾ ಸರ್?
ನಮ್ಮ ಸಾಂಚಿ ಮೆಲೋಡೀಸ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಇಸ್ಮಾಯಿಲ್ ಬಂಗಾಡಿ ಅವರಿಗೂ ಪ್ರೀತಿಯಿಂದ ಅಭಿನಂದಿಸ್ತಾ ಇದ್ದೀನಿ. ಜೀವ 143 ಹೃದಯದ ಬಡಿತ ಆಲ್ಬಮ್ ಅನ್ನ ಇವತ್ತು ಇಸ್ಮಾಯಿಲ್ ನಿರ್ದೇಶನ ಅವ್ರು ಮಾಡಿದ್ದಾರೆ, ಸಾಹಿತ್ಯವನ್ನ ಬರೆದಿದ್ದಾರೆ, ಗಾಯನವನ್ನ ಕೂಡ ಲಕ್ಷ್ಮೀ ಕಳಸ ಜೊತೆ ಸೇರಿ ವಿಡಿಯೋ ಕಾಲ್ ಮತ್ತೆ ವಿಡಿಯೋ ಎಡಿಟಿಂಗ್ ಎಲ್ಲ ಕೂಡ ನಮ್ಮ ಶಾಹಿನ್ ಅತ್ತಾಜಿ ಅವರು ಮಾಡಿದ್ದಾರೆ, ಮಂಜೇಶ್ ಅವರು, ಪವಿತ್ರ ಖಂಡಜೆ. ಇವತ್ತು ಅದ್ಭುತವಾದ ಒಂದು ವೇದಿಕೆಯನ್ನ ಸಾಂಚಿ ಮೆಲೋಡಿಸ್ ಅವರು ಕೊಟ್ಟಿದ್ದಾರೆ. ಅದ್ಭುತವಾದ ವೇದಿಕೆ. ಯಾಕಂದ್ರೆ ಸಾಂಚಿ ಮೆಲೋಡಿಸ್ ನಾನು ತುಂಬಾ ಕಲಾವಿದರನ್ನ ಗುರುತಿಸಿ ಒಳ್ಳೊಳ್ಳೆ ವೇದಿಕೆ ಕೊಟ್ಟು ಕಲಾವಿದರನ್ನ ಪರಿಚಯ ಮಾಡ್ತಾ ಇದೆ. ಸಾಂಚಿ ಮೆಲೋಡಿಸ್ ಅವರಾದಂತಹ ಸುರೇಶ್ ಆಚಾರ್ಯ ಅವ್ರಿಗೂ ಕೂಡ ಅಭಿನಂದಿಸ್ತಾ ಇದ್ದೀನಿ. ನಮ್ಮ
Thank you, thank you sir.
ಜಿಲ್ಲಾಧ್ಯಕ್ಷರು ಇಸ್ಮಾಯಿಲ್ ಅವರು ಕೂಡ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಸಂಘಟನೆಯನ್ನ ಬಹಳ ಬಲಪಡಿಸಿ ತುಂಬಾ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ಮಾಡಿ ಇಡೀ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ತಿರುಗಿ ನೋಡುವ ಹಾಗೆ ನಮ್ಮ ಇಸ್ಮಾಯಿಲ್ ಬಂಗಾಡಿ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ತಗೊಂಡ್ಮೇಲೆ ಅವರ ಒಂದು ಸಂಗಡಿಗರು ಟೀಮ್ ಜೊತೆ ಸೇರಿ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ಅವರ ಹೊಸ ಆಲ್ಬಮ್ಗೆ ಜೈ ರಾಜ್ಯ ಗಾಯಕರ ಬಳಗದ ರಾಜ್ಯಾಧ್ಯಕ್ಷನಾಗಿ ಪ್ರೀತಿಯಿಂದ ಅಭಿನಂದಿಸ್ತಾ, ಹೆಚ್ಚೆಚ್ಚು ಆಲ್ಬಮ್ಗಳು ಜೈ ಕರ್ನಾಟಕದ ಗಾಯಕರ ಬಳಗ ದಕ್ಷಿಣ ಕನ್ನಡ ವಿಭಾಗ ರಾಜ್ಯಾದ್ಯಂತ ದೊಡ್ಡ ಹೆಸರನ್ನ ಮಾಡ್ಲಿ. ಕಾಂಚಿ ಮೆಲೋಡಿಸ್ ಹಾಗೂ ಸಂಗಡಿಗರಿಗೆ, ಇಸ್ಮಾಯಿಲ್ ಬಂಗಡಿ ಹಾಗೂ ಸಂಗಡಿಗರಿಗೆ ಪ್ರೀತಿಯಿಂದ ಜೈ ಕರ್ನಾಟಕ ಗಾಯಕ ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಆಲ್ಬಮ್ ರಿಲೀಸ್ ಮಾಡಿ, ಹೆಚ್ಚು ವ್ಯೂವರ್ಸ್ ಬರ್ಲಿ. ಕಂಗ್ರಾಚುಲೇಷನ್, ಎಲ್ಲರಿಗೂ ಶುಭವಾಗಿ. ಜೈ ಕರ್ನಾಟಕ ಗಾಯಕರ ಬಳಗ.
ಖಂಡಿತ, thank you very much Srinivas.